ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಾ. ತಾವು ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು, ಮನೆಯ ಮಾರ್ಗವನ್ನು ತೋರಿಸಬೇಕು. ಪ್ರಶ್ನೆ: ಮುಂದೆ ಹೋಗುತ್ತಾ ಯಾವ ಮಾರ್ಗದರ್ಶನ ಮತ್ತು ಯಾವ ವಿಧಿಯಿಂದ ಅನೇಕ ಆತ್ಮರಿಗೆ ಸಿಗಲಿದೆ? ಉತ್ತರ: ಮುಂದೆ ಹೋಗುತ್ತಾ ಅನೇಕರಿಗೆ ಈ ಮಾರ್ಗದರ್ಶನ ಸಿಗುವುದು. ತಾವು ಬ್ರಹ್ಮಕುಮಾರ ಕುಮಾರಿಯರ ಬಳಿ ಹೋಗಿ ತಮಗೆ ವೈಕುಂಠದ ರಾಜರಾಗುವ ರಾಜಕುಮಾರರಾಗುವಂತಹ ಜ್ಞಾನವನ್ನು ಅವರು ಕೊಡುತ್ತಾರೆ. ಈ ಇಶಾರೆ, ಈ ಸೂಚನೆ ಅವರಿಗೆ ಬ್ರಹ್ಮರವರ ಸಾಕ್ಷಾತ್ಕಾರದಿಂದ ಸಿಗುವುದು. ಬಹಳಷ್ಟು ಜನಕ್ಕೆ ಬ್ರಹ್ಮ ಮತ್ತು ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗುವುದು. ಹೇಗೆ ಆದಿಯಲ್ಲಿ ಸಾಕ್ಷಾತ್ಕಾರದ ಪಾತ್ರ ನಡೆಯಿತು, ಹಾಗೆಯೇ ಅಂತಿಮದಲ್ಲಿಯೂ ನಡೆಯಲಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಮಕ್ಕಳೊಂದಿಗೆ ಕೇಳುತ್ತಾರೆ, ಎಲ್ಲರನ್ನೂ ಕೇಳಲಾಗುವುದಿಲ್ಲ. ನಳಿನಿ ಪುತ್ರಿಯ ಜೊತೆ ಕೇಳಲಾಗತ್ತೆ. ಇಲ್ಲಿ ಏನು ಮಾಡುತ್ತಿದ್ದೀರಾ? ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ? ತಂದೆಯ ನೆನಪಿನಲ್ಲಿ. ಕೇವಲ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ? ಮತ್ತೇನಾದರೂ ನೆನಪಿದೆಯಾ? ತಂದೆಯ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಮತ್ತೇನು ನೆನಪು ಬರುತ್ತೆ? ಏನು ನೆನಪು ಮಾಡ್ತೀರಾ? ಇದು ಬುದ್ಧಿಯ ಕೆಲಸವಾಗಿದೆ ಅಲ್ವಾ? ನಾವು ಆತ್ಮರು ನಮ್ಮ ಮನೆಗೆ ಹೋಗಬೇಕಾಗಿದೆ ಅಂದಾಗ ಮನೆಯನ್ನು ಸಹ ನೆನಪು ಮಾಡಬೇಕು. ಒಳ್ಳೆಯದು. ಮತ್ತೇನು ಮಾಡಬೇಕು? ಏನು ಮನೆಯಲ್ಲಿ ಹೋಗಿ ಕುಳಿತುಕೊಳ್ಳಬೇಕೇ? ವಿಷ್ಣುವಿಗೆ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ. ಅದರ ಅರ್ಥವನ್ನು ಸಹ ತಂದೆ ಈಗ ತಿಳಿಸುತ್ತಿದ್ದಾರೆ. ಸ್ವ ಅಂದರೆ ಅರ್ಥ ಆತ್ಮನಿಗೆ ದರ್ಶನವಾಗುವುದು, ಆತ್ಮನ ದರ್ಶನ, ಎಂಬತ್ನಾಲ್ಕು ಜನ್ಮಗಳ ಚಕ್ರದ ದರ್ಶನ. ಅವರು ಹಾಗೆ ಚಕ್ರವನ್ನು ತಿರುಗಿಸ್ಬೇಕಾಗತ್ತೆ, ಅಂದರೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯಬೇಕಾಗತ್ತೆ. ನಿಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಮನೆಗೆ ಹೋಗುತ್ತೇವೆ. ನಂತರ ಅಲ್ಲಿಂದ ಬರುತ್ತೇವೆ ಸತ್ಯಯುಗದಲ್ಲಿ ಪಾತ್ರ ಮಾಡಲು. ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತೇವೆ. ವಿಷ್ಣುವಿಗೆ ಯಾವುದೇ ಚಕ್ರ ಇರುವುದಿಲ್ಲ. ಅವರಂತೂ ಸತ್ಯಯುಗದ ದೇವತೆಯಾಗಿದ್ದಾರೆ. ವಿಷ್ಣುಪುರಿ ಎಂದಾದರೂ ಹೇಳಿ, ಲಕ್ಷ್ಮೀನಾರಾಯಣರ ಪುರಿ ಎಂದಾದರೂ ಹೇಳಿ, ಸ್ವರ್ಗ ಅಂತಾದರೂ ಹೇಳಿ. ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು.
ಒಂದು ವೇಳೆ ರಾಧಾಕೃಷ್ಣರ ರಾಜ್ಯ ಎಂದು ಹೇಳುವುದಾದರೆ ಅದು ತಪ್ಪಾಗುವುದು. ರಾಧಾಕೃಷ್ಣರ ರಾಜ್ಯ ಇರುವುದಿಲ್ಲ, ಏಕೆಂದರೆ ಇಬ್ಬರು ಬೇರೆ ಬೇರೆ ರಾಜ್ಯದ ರಾಜಕುಮಾರ ರಾಜಕುಮಾರಿ ಆಗಿದ್ದರು. ಯಾವಾಗ ಸ್ವಯಂವರ ಆಗತ್ತೆ, ಸ್ವಯಂವರದ ನಂತರ ರಾಜ್ಯಕ್ಕೆ ಮಾಲೀಕರಾಗ್ತಾರೆ. ಅಂದಾಗ ಈ ವಿಷ್ಣುವಿಗೆ ಏನು ಚಕ್ರವನ್ನ ತೋರಿಸಲಾಗಿದೆ, ಈ ಚಕ್ರ ನಿಮ್ಮದಾಗಿದೆ. ಇಲ್ಲಿ ಯಾವಾಗ ಕುಳಿತುಕೊಳ್ಳುತ್ತೀರಾ ಆಗ ಕೇವಲ ಶಾಂತಿಯಲ್ಲಿ ಕುಳಿತುಕೊಳ್ಳಬಾರದು, ಆಸ್ತಿಯನ್ನು ನೆನಪು ಮಾಡಬೇಕು. ಆದ್ದರಿಂದ ಈ ಚಕ್ರವಿದೆ. ತಂದೆ ಹೇಳುತ್ತಾರೆ, ನೀವು ಪ್ರಕಾಶ ಗೃಹ ಆಗಿದ್ದೀರಾ, ನಡೆಯುತ್ತಾ ತಿರುಗಾಡುತ್ತಾ ಲೈಟ್ ಹೌಸ್ ಆಗಿದ್ದೀರಾ. ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಸುಖಧಾಮವಿದೆ. ಎರಡನ್ನೂ ನೆನಪು ಮಾಡಬೇಕಾಗುವುದು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಮನೆಯನ್ನು ನೆನಪು ಮಾಡುವುದರಿಂದ ಮನೆಯಲ್ಲಿ ಹೊರಟು ಹೋಗುತ್ತೀರಾ. ನಂತರ ಚಕ್ರವನ್ನು ನೆನಪು ಮಾಡಬೇಕು. ಇದು ಪೂರ್ತಿ ಚಕ್ರದ ಜ್ಞಾನ ತಮಗೆ ಈಗ ಇದೆ. ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ, ಚಕ್ರ ಸುತ್ತುತ್ತೀರಾ. ಈಗ ಈ ಅಂತಿಮ ಜನ್ಮ ಮೃತ್ಯುಲೋಕದಲ್ಲಿದ್ದೀರಾ. ಹೊಸ ಪ್ರಪಂಚಕ್ಕೆ ಹೇಳಲಾಗತ್ತೆ ಅಮರ ಲೋಕವೆಂದು. ಅಮರ ಅಂದರೆ ಅರ್ಥ ನೀವು ಸದೈವ ಬದುಕಿರುತ್ತೀರಾ, ತಾವೆಂದಿಗೂ ಸಾಯುವುದಿಲ್ಲ. ಇಲ್ಲಂತೂ ಕುಳಿತು ಕುಳಿತಿದ್ದಂತೆಯೇ ಅಚಾನಕ್ಕಾಗಿ ಮೃತ್ಯು ಆಗತ್ತೆ, ಕಾಯಿಲೆಗಳು ಬರತ್ತೆ. ಅಲ್ಲಿ ಸಾಯುವ ಭಯ ಇರುವುದಿಲ್ಲ, ಏಕೆಂದರೆ ಅಮರ ಲೋಕವಾಗಿದೆ. ತಾವು ವೃದ್ಧರಾದಾಗ ಈ ಜ್ಞಾನ ಇರುತ್ತೆ, ನಾವು ಗರ್ಭ ಮಹಲಿನಲ್ಲಿ ಹೋಗಿ ಪ್ರವೇಶ ಮಾಡುತ್ತೇವೆಂದು. ಈಗ ಹೋಗುತ್ತೀರಾ ಗರ್ಭ ಜೈಲಲ್ಲಿ. ಅಂದರೆ ಈ ಕಲಿಯುಗದಲ್ಲಿ ಯಾರು ಜನ್ಮ ಪಡ್ಕೊಳ್ತಾರೆ ಗರ್ಭ ಜೈಲಲ್ಲಿ. ಅಲ್ಲಂತೂ ಸತ್ಯಯುಗದಲ್ಲಿ ಗರ್ಭ ಮಹಲ್ ಇರುತ್ತದೆ. ಅಲ್ಲಿ ಪಾಪಗಳನ್ನು ಮಾಡುವುದಿಲ್ಲ, ಅಂದಾಗ ಶಿಕ್ಷೆಗಳನ್ನು ಭೋಗಿಸುವುದಿಲ್ಲ. ಇಲ್ಲಂತೂ ಪಾಪಗಳನ್ನು ಮಾಡುತ್ತಾರೆ, ಆ ಕಾರಣದಿಂದಾಗಿ ಶಿಕ್ಷೆ ಭೋಗಿಸಿ ಆತ್ಮ ಗರ್ಭ ಜೈಲಿನಿಂದ ಹೊರಗೆ ಬರುತ್ತೆ, ಮತ್ತೆ ಪಾಪ ಮಾಡಲಿಕ್ಕೆ ಶುರು ಮಾಡುತ್ತೆ. ಇದಾಗಿದೆ ಪಾಪಾತ್ಮರ ಪ್ರಪಂಚ. ಇಲ್ಲಂತೂ ದುಃಖವೇ ಆಗುವುದು, ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಸುಖಧಾಮವನ್ನ ಇಟ್ಟುಕೊಳ್ಳಿ. ಬಲೆ ತಾವು ಜನ್ಮ ಜನ್ಮಾಂತರಗಳಿಂದ ಜಪ ತಪ ಎಲ್ಲ ಮಾಡುತ್ತಾ ಬಂದಿದ್ದೀರಾ, ಆದರೆ ಜ್ಞಾನ ಇರಲಿಲ್ಲ ಅಲ್ವಾ? ಅದಾಗಿತ್ತು ಭಕ್ತಿ. ಅದರಲ್ಲಿ ಯಾವುದೇ ಯುಕ್ತಿ ಸಿಗುವುದಿಲ್ಲ. ತಾವು ಈ ರೀತಿ ಸತೋ ಪ್ರಧಾನರಾಗಲು ಯಾರು ತಿಳಿದುಕೊಂಡು ಇಲ್ಲ.
ಕೇವಲ ಕೇಳುತ್ತಾರೆ ಶ್ರೀಕೃಷ್ಣ ಭಗವಾನು ವಾಚ ದೇಹ ಸಹಿತವಾಗಿ. ಇದು ಗೀತೆಯ ಅಕ್ಷರವಾಗಿದೆ, ಅದನ್ನು ಓದಿ ತಿಳಿಸುತ್ತಾರೆ. ಈ ರೀತಿ ಹೇಳುವುದಿಲ್ಲ ನೀವು ಈ ರೀತಿ ತಯಾರಾಗಿ ಎಂದು. ಕೇವಲ ಓದುತ್ತಾರೆ, ಭಗವಂತ ಈ ರೀತಿ ಹೇಳಿ ಹೋಗಿದ್ದಾರೆ ಎಂದು. ಯಾವಾಗ ಬಂದಿದ್ದರೂ ಪತಿತರನ್ನ ಪಾವನರನ್ನಾಗಿ ಮಾಡಲು ಆಗ ಭಗವಂತ ಈ ರೀತಿ ಹೇಳಿದ್ದರೆಂದು ಹೇಳುತ್ತಾರೆ. ಕೇವಲ ಗೀತೆಯಲ್ಲಿ ಪರಂಪಿತ ಪರಮಾತ್ಮನಿಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಈಗ ಶ್ರೀಕೃಷ್ಣ ಅಂತೂ ರಥಿ ಆಗಿದ್ದಾರೆ ಅಲ್ವಾ? ಅವರಿಗೆ ರಥ ಬೇಕೇನು? ಅವರಂತೂ ಸ್ವಯಂ ದೇಹಧಾರಿಯಾಗಿದ್ದಾರೆ. ಶ್ರೀಕೃಷ್ಣನ ಹೆಸರು ಯಾರಿಟ್ರು ಅವರಿಗೆ ಕೃಷ್ಣ ಅಂತ? ಹೀಗೆ ಶರೀರವಿರುತ್ತೆ ಅಂದಾಗ ಹೆಸರನ್ನ ಇಡಬೇಕಾಗಿ ಬರುತ್ತೆ. ತಂದೆಗಂತೂ ಕೇವಲ ಶಿವ ಎಂದು ಹೇಳಲಾಗತ್ತೆ. ತಾವು ಆತ್ಮರು ಜನನ ಮರಣದಲ್ಲಿ ಬರುತ್ತೀರಾ ಅಂದಾಗ ಶರೀರದ ಹೆಸರು ಬದಲಾವಣೆ ಆಗುತ್ತದೆ. ಶಿವತಂದೆಯಂತೂ ಜನನ ಮರಣದಲ್ಲಿ ಬರುವುದಿಲ್ಲ, ಅವರಂತೂ ಸದಾ ಶಿವನೇ ಆಗಿರುತ್ತಾರೆ. ಬಿಂದು ಬಿಂದು ಯಾವಾಗ ಬರೆಯುತ್ತಾರೆ ಆಗ ಹೇಳ್ತಾರೆ ಶಿವ ಎಂದು. ಬಿಂದು ಆತ್ಮನೂ ಆಗಿದೆ, ಬಿಲ್ಕುಲ್ ಸೂಕ್ಷ್ಮ. ಒಂದು ವೇಳೆ ಆತ್ಮನ ಸಾಕ್ಷಾತ್ಕಾರವಾದರೂ ಸಹ ಯಾರಿಗೂ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ದೇವಿಯನ್ನ ನೋಡಿ ಖುಷಿ ಪಡುತ್ತಾರೆ, ಒಳ್ಳೆಯದು. ಮತ್ತೇನಾಗತ್ತೆ? ಪ್ರಾಪ್ತಿಯಂತೂ ಏನೂ ಇರುವುದಿಲ್ಲ, ಅರ್ಥವೇ ಇರುವುದಿಲ್ಲ. ಕೇವಲ ನವದ ಭಕ್ತಿಯನ್ನ ಮಾಡುತ್ತಾರೆ, ದರ್ಶನ ಮಾಡಿಕೊಳ್ಳುತ್ತಾರೆ, ಅದರಲ್ಲಿಯೇ ಖುಷಿ ಪಡುತ್ತಾರೆ. ಬಾಕಿ ಮುಕ್ತಿ ಜೀವನ್ಮುಕ್ತಿಯ ಮಾತಂತೂ ಇಲ್ಲ, ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಇಲ್ಲಿ ಇದಾಗಿದೆ ಜ್ಞಾನ ಮಾರ್ಗ. ಇಲ್ಲಿ ಬಹಳಷ್ಟು ಸಾಕ್ಷಾತ್ಕಾರ ಆಗತ್ತೆ ಬ್ರಹ್ಮ ಬಾಬರವರದು, ನಂತರ ಶ್ರೀಕೃಷ್ಣನದು. ಹೇಳ್ತಾರೆ ಈ ಬ್ರಹ್ಮರವರ ಬಳಿ ಹೋಗಿ ಆಗ ನೀವು ಕೃಷ್ಣಪುರಿ ಅಥವಾ ವೈಕುಂಠಪುರಿಯಲ್ಲಿ ಹೋಗ್ತೀರಾ ಎಂದು. ಲಕ್ಷ್ಮೀನಾರಾಯಣರ ಸಾಕ್ಷಾತ್ಕಾರವೂ ಆಗತ್ತೆ. ಈ ರೀತಿ ಅಲ್ಲ, ಸಾಕ್ಷಾತ್ಕಾರವಾಯಿತೆಂದರೆ ಸದ್ಗತಿ ಆಯಿತೆಂದಲ್ಲ, ಕೇವಲ ಇಶಾರೆ ಸಿಗತ್ತೆ, ಸೂಚನೆ ಸಿಗತ್ತೆ ಇಲ್ಲಿ ಹೋಗಿ ಎಂದು. ಮುಂದೆ ಹೋಗ್ತಾ ಅನೇಕರಿಗೆ ಸಾಕ್ಷಾತ್ಕಾರವಾಗತ್ತೆ, ಡೈರೆಕ್ಷನ್ ಸಿಗತ್ತೆ. ನಿಮ್ಮ ತ್ರಿಮೂರ್ತಿಯು ಕೂಡ ಪತ್ರಿಕೆಗಳಲ್ಲಿ ಬೀಳತ್ತೆ, ಅಂದರೆ ತ್ರಿಮೂರ್ತಿಯ ಚಿತ್ರದ ಬಗ್ಗೆಯೂ ಕೂಡ ಪತ್ರಿಕೆಗಳಲ್ಲಿ ಪ್ರಿಂಟ್ ಮಾಡಲಾಗತ್ತೆ. ಬ್ರಹ್ಮಕುಮಾರಿಯರ ಹೆಸರು ಸಹ ಪತ್ರಿಕೆಗಳಲ್ಲಿ ಬರುತ್ತೆ. ಅಂದಾಗ ಬ್ರಹ್ಮರವರ ಸಾಕ್ಷಾತ್ಕಾರ ಆಗತ್ತೆ. ಇವರ ಬಳಿ ಹೋಗುವುದರಿಂದ, ಬ್ರಹ್ಮ ಕುಮಾರ ಕುಮಾರಿಯರ ಬಳಿ ಹೋಗುವುದರಿಂದ ನಿಮಗೆ ವೈಕುಂಠದ ರಾಜಕುಮಾರ ರಾಜಕುಮಾರರಾಗುವ ಜ್ಞಾನ ಸಿಗುವುದು. ಹೇಗೆ ಅರ್ಜುನನಿಗೆ ವಿಷ್ಣು ಮತ್ತು ವಿನಾಶದ ಸಾಕ್ಷಾತ್ಕಾರವಾಯಿತು. ತಂದೆ ಹೇಳುತ್ತಾರೆ, ನೀವು ಕಮಲ ಪುಷ್ಪದ ಸಮಾನ ಆಗಬೇಕು, ಆದರೆ ಸ್ಥಿರವಾಗಿ ತಾವು ಇರುವುದಿಲ್ಲ.
ಆದ್ದರಿಂದ ಅಲಂಕಾರ ವಿಷ್ಣುವಿಗೆ ಕೊಡಲಾಗಿದೆ. ಇಲ್ಲವೆಂದರೆ ದೇವತೆಗಳಿಗೆ ಶಂಕು ಇದೆಲ್ಲ ಅಲಂಕಾರ ಕೊಡುವ ಅವಶ್ಯಕತೆಯಾದರೂ ಏನಿದೆ? ಬಾಯಿಂದ ಹೇಳುವುದಕ್ಕೆ ಶಂಖಧ್ವನಿ ಎಂದು ಹೇಳಲಾಗತ್ತೆ. ಕಮಲದ ರಹಸ್ಯವನ್ನು ಸಹ ತಂದೆಯೇ ತಿಳಿಸುತ್ತಾರೆ. ತಾವು ಬ್ರಾಹ್ಮಣರು ಈ ಸಮಯದಲ್ಲಿ ಕಮಲ ಪುಷ್ಪದ ಸಮಾನ ಆಗಬೇಕು. ಗದೆಯು ಸಹ ಪಂಚವಿಕಾರಗಳೆಂಬ ಮಾಯೆಯ ಮೇಲೆ ವಿಜಯ ಪಡೆಯುವುದರ ಗುರುತಾಗಿದೆ. ತಂದೆ ಉಪಾಯವನ್ನ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಶ್ರೀಮತದಂತೆ ನಡೆದು ಪತಿತ ಪಾವನ ತಂದೆಯನ್ನು ನೆನಪು ಮಾಡಿರಿ. ಒಬ್ಬ ತಂದೆಯ ವಿನಃ ಮತ್ಯಾರೂ ಪತಿತ ಪಾವನ ಇಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ಕರೆಯುವುದೇ ಇದಕ್ಕಾಗಿ, ಎಲ್ಲರಿಗೂ ಶರೀರದಿಂದ ಬಿಡಿಸಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು. ಅಂದಾಗ ತಂದೆಯೇ ಬಂದು ಎಲ್ಲ ಆತ್ಮರನ್ನ ಪತಿತರಿಂದ ಪಾವನ ಮಾಡುತ್ತಾರೆ. ಏಕೆಂದರೆ ಅಪವಿತ್ರ ಆತ್ಮರಂತೂ ಮನೆಯಲ್ಲಿ ಅಥವಾ ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಪವಿತ್ರರಾಗಬೇಕಾದರೆ ನನ್ನನ್ನು ನೆನಪು ಮಾಡಿರಿ. ನೆನಪಿನಿಂದಲೇ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ನಾನು ಈ ಗ್ಯಾರಂಟಿ ಕೊಡುತ್ತೇನೆ. ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು. ಅಂದಾಗ ಹೇಗೆ ಹೋಗುವುದು? ಎಷ್ಟು ಸೀದಾ ಮಾತನ್ನು ತಂದೆ ತಿಳಿಸುತ್ತಾರೆ. ತಂದೆಯ ಸಹಜ ಜ್ಞಾನ ಮತ್ತು ಸಹಜ ಮಾತು ಇದಾಗಿದೆ. ಹೇಳ್ತಾರೆ, ಕೆಲಸ ಕಾರ್ಯ ಮಾಡುತ್ತಿದ್ದರೂ ನನ್ನನ್ನು ನೆನಪು ಮಾಡಿ, ಬಲೆ ಕೆಲ ಜಾಬು ಮಾಡಿ, ನೌಕರಿ ಮಾಡಿ, ಭೋಜನವನ್ನ ತಯಾರು ಮಾಡಿ, ಆದರೂ ನೆನಪಿನಲ್ಲಿದ್ದು ಮಾಡಿ, ಆಗ ಭೋಜನವು ಶುದ್ಧವಾಗುವುದು. ಆದ್ದರಿಂದ ಗಾಯನವಿದೆ, ಬ್ರಹ್ಮ ಭೋಜನಕ್ಕಾಗಿ ದೇವತೆಗಳಿಗೂ ಮನಸ್ಸಾಗತ್ತೆ, ನಮಗೂ ಬ್ರಹ್ಮ ಭೋಜನ ಸಿಗಬೇಕು ಅಂತ ಅವ್ರಿಗೂ ಇಚ್ಛೆ ಆಗತ್ತೆ. ಈ ಮಕ್ಕಳು ಭೋಗವನ್ನ ತೆಗೆದುಕೊಂಡು ಹೋಗುತ್ತಾರೆ, ಅಲ್ಲಿ ಸಭೆ ಸೇರತ್ತೆ, ಬ್ರಾಹ್ಮಣರು ಮತ್ತು ದೇವತೆಗಳ ಮೇಳ ಆಗತ್ತೆ. ಭೋಜನ ಸ್ವೀಕಾರ ಮಾಡಲು ದೇವತೆಗಳು ಬರುತ್ತಾರೆ. ಬ್ರಾಹ್ಮಣರು ಯಾವಾಗ ಭೋಜನ ಸ್ವೀಕಾರ ಮಾಡುತ್ತಾರೆ ಆಗ ಮಂತ್ರವನ್ನು ಜಪಿಸುತ್ತಾರೆ. ಬ್ರಹ್ಮ ಭೋಜನಕ್ಕೆ ಬಹಳ ಮಹಿಮೆ ಇದೆ. ಸನ್ಯಾಸಿಗಳಂತೂ ಬ್ರಹ್ಮ ತತ್ವವನ್ನು ನೆನಪು ಮಾಡುತ್ತಾರೆ. ಅವರದಾಗಿದೆ ಅದ್ದಿನ ಸನ್ಯಾಸ. ಅವರು ಅದ್ದಿನ ಸನ್ಯಾಸಿಗಳು. ಹೇಳ್ತಾರೆ, ನಾವು ಮನೆ ಮಠ ಆಸ್ತಿ ಅಂತಸ್ತೆಲ್ಲವನ್ನ ಬಿಟ್ಟು ಬಿಟ್ಟೆವು ಎಂದು. ಮತ್ತೆ ಈಗ ನಗರಗಳಲ್ಲೇ ಬರ್ತಿದ್ದಾರೆ. ಮನೆ ಆಸ್ತಿ ಎಲ್ಲ ಇರುತ್ತೆ ಅವರಿಗೆ, ಆಸ್ತಿ ಅಂತಸ್ತು ಎಲ್ಲ ಆಡಂಬರ ಇರುತ್ತೆ. ನಿಮ್ಮದಾಗಿದೆ ಬೇಹದ್ದಿನ ಸನ್ಯಾಸ. ನೀವು ಈ ಹಳೆಯ ಪ್ರಪಂಚವನ್ನೇ ಮರೆಯುತ್ತೀರಾ, ಮತ್ತೆ ಹೋಗಬೇಕು ಹೊಸ ಪ್ರಪಂಚದಲ್ಲಿ. ಮನೆಯಲ್ಲಿ ಗೃಹಸ್ಥದಲ್ಲಿದ್ದರೂ ಬುದ್ಧಿಯಲ್ಲಿ ಇದೇ ಇರಬೇಕು. ಈಗ ನಾವು ಸುಖಧಾಮಕ್ಕೆ ಹೋಗಬೇಕು, ವಯಾಶಾಂತಿಧಾಮ.
ಶಾಂತಿಧಾಮವನ್ನು ನೆನಪು ಮಾಡಬೇಕು. ತಂದೆಯನ್ನು, ಶಾಂತಿಧಾಮವನ್ನು, ಸುಖಧಾಮವನ್ನು ನೆನಪು ಮಾಡಬೇಕು. ಬಹಳ ಜನ್ಮಗಳ ಅಂತಿಮ ಜನ್ಮ ಇದಾಗಿದೆ. ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಗಿದೆ. ಸೂರ್ಯವಂಶದಿಂದ ಚಂದ್ರವಂಶ ಮತ್ತು ವೈಶ್ಯ ಶೂದ್ರವಂಶದಲ್ಲಿ ಬರುತ್ತೇವೆ. ಅವರಂತೂ ಮತ್ತೆ ಹೇಳುತ್ತಾರೆ, ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ, ಆತ್ಮನಿಗೆ ಯಾವುದು ಲೇಪಚೇಪ ಅಂಟುವುದಿಲ್ಲ ಎಂದು. ಏಕೆಂದರೆ ಆತ್ಮನೇ ಪರಮಾತ್ಮ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ. ಇದು ಅವರು ಉಲ್ಟಾ ಜ್ಞಾನ, ಉಲ್ಟಾ ಅರ್ಥ ಮಾಡಿಕೊಂಡಿದ್ದಾರೆ. ಆತ್ಮನೇ ಪರಮಾತ್ಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಂದೆ ಕುಳಿತು ನಾನೇ ದೇವತೆ, ದೇವತೆಯೇ ನಾನು, ನನ್ನ ಆತ್ಮನೇ ದೇವತೆ ಆಗ್ತೀನಿ, ಸೂಕ್ಷ್ಮ ದೇವತೆ ಆಗ್ತೀನಿ. ಸೊ ಇದರ ಅರ್ಥವನ್ನ ತಂದೆ ತಿಳಿಸ್ಕೊಡ್ತಿದ್ದಾರೆ. ನಾವು ಆತ್ಮಗಳು ಪರಮಾತ್ಮನ ಸಂತಾನರಾಗಿದ್ದೇವೆ. ಮೊಟ್ಟ ಮೊದಲು ನಾವು ಸ್ವರ್ಗವಾಸಿ ದೇವತೆಗಳಾಗಿದ್ದೆವು, ಅನಂತರ ಚಂದ್ರವಂಶಿ ಕ್ಷತ್ರಿಯರಾದೆವು. ಎರಡು ಸಾವಿರದ ಐದು ನೂರು ವರ್ಷಗಳ ಕಾಲ ಪೂರ್ಣವಾಗಿದೆ. ಮತ್ತೆ ವೈಶ್ಯ ಶೂದ್ರವಂಶೀಯರು ವಿಕಾರಿಗಳಾಗಿದ್ದೇವೆ. ಈಗ ನಾವು ಬ್ರಾಹ್ಮಣರು ಜುಟ್ಟಿನ ಸಮಾನ ಶ್ರೇಷ್ಠರಾಗಿದ್ದೇವೆ, ಇಲ್ಲಿ ಕುಳಿತಿದ್ದೇವೆ. ಹೇಗೆ ಎಂಬತ್ನಾಲ್ಕು ಜನ್ಮಗಳ ಬಾಜೋಲಿ ಆಟವಾಗಿದೆ. ಇದು ಬಾಜೋಲಿ ಆಟದ ಜ್ಞಾನವಾಗಿದೆ. ಮೊದಲೆಲ್ಲ ತೀರ್ಥಯಾತ್ರೆಗಳಲ್ಲಿ ಹೋಗ್ತಾ ಇದ್ರು, ಆದರೂ ಹಾಗೆ ಬಾಜೋಲಿ ಮಾಡಿ ಗುರುತನ್ನ ಹಾಕಿ ಬರ್ತಾ ಇದ್ರು. ಈಗ ನಿಮ್ಮದಂತೂ ಸತ್ಯವಾದ ತೀರ್ಥಯಾತ್ರೆಯಾಗಿದೆ. ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಹೋಗ್ತೀರಾ. ನೀವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ, ಎಲ್ಲರಿಗೂ ಸಲಹೆಯನ್ನು ಕೊಡುತ್ತೀರಾ. ತಂದೆಯನ್ನು ನೆನಪು ಮಾಡಿದಾಗ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೀರಾ. ಸಾಧು ಸಂತರೆಲ್ಲರೂ ಶಾಂತಿಧಾಮದಲ್ಲಿ ಹೋಗಲು ಪರಿಶ್ರಮ ಪಡುತ್ತಾರೆ, ಆದರೆ ಹೋಗಲು ಸಾಧ್ಯವಿಲ್ಲ. ಹೋಗೋದು ಯಾವಾಗ? ಎಲ್ಲರೂ ಜೊತೆಯಲ್ಲಿ, ತಂದೆಯ ಜೊತೆಯಲ್ಲಿ ಅಂತಿಮ ಸಮಯದಲ್ಲಿ ಬಾಬರವರೇ ಬಂದು ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಂತೂ ಬಹಳ ಸ್ವಲ್ಪ ಜನ ಇರುತ್ತೀರಾ, ಅನಂತರ ವೃದ್ಧಿಯಾಗತ್ತೆ. ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ, ದೇವತೆಗಳಲ್ಲ. ಆದರೆ ಈ ಸಮಯದಲ್ಲಿ ಮಾಯೆಯ ಜೊತೆ ನಿಮ್ಮ ಯುದ್ಧ ನಡೆಯುತ್ತಿದೆ. ಆ ಯುದ್ಧದಲ್ಲಿಯೂ ಕೂಡ ಯಾರು ಪವರ್ಫುಲ್ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ ಅಂತ ತಿಳ್ಕೊಳ್ತಾರೆ, ಅವರ ಹತ್ರ ಹೋಗಿ ಶರಣ್ ತಗೊಳ್ತಾರೆ, ಅವರ ಆಶ್ರಯದಲ್ಲಿ ಇರ್ತಾರೆ. ಈಗ ನೀವು ಯಾರ ಆಶ್ರಯ ತೆಗೆದುಕೊಳ್ಳುತ್ತೀರಾ? ಅಣ್ಣಂದಿರು ಅಕ್ಕಂದಿರು ಇಬ್ಬರು ಹೇಳುತ್ತೀರಾ, ನಾವು ಬಾಬಾ ನಿಮ್ಮ ಶರಣಲ್ಲಿ ಬಂದಿದ್ದೇವೆ, ನಿಮ್ಮ ಆಶ್ರಯದಲ್ಲಿ ಬಂದಿದ್ದೇವೆ ಎಂದು. ನನಗೆ ಒಬ್ಬ ಶಿವ ತಂದೆಯ ವಿನಃ ಮತ್ಯಾರೂ ಇಲ್ಲ. ಈ ರೀತಿ ತಂದೆಯ ಆಶ್ರಯದಲ್ಲಿ ಎಲ್ಲರೂ ಬರುತ್ತೇವೆ.
ಎಲ್ಲ ಆತ್ಮಗಳಿಗೆ ತಂದೆ ಶಿವ ತಂದೆಯಾಗಿದ್ದಾರೆ. ಆ ಒಬ್ಬರಿಗೆ ತಾವು ಮಕ್ಕಳಾಗಿದ್ದೀರಾ. ಸಾಧು ಸಂತರು ಒಬ್ಬರು ಇಲ್ಲ, ಅನೇಕರು ಭಗವಂತ ಆಗ್ಬಿಡ್ತಾರೆ. ನಾವೇ ಭಗವಂತ ಅಂತ ಹೇಳ್ಕೊಳ್ಳುವವರು ಅನೇಕರಿದ್ದಾರೆ. ಯಾರು ಮನೆಯಲ್ಲಿ ಮುನಿಸ್ಕೊಂಡು ಹೊರಗೆ ಬರ್ತಾರೆ ಅವರು ಭಗವಂತ ನಾನೇ ಅಂತ ಹೇಳ್ಬಿಡ್ತಾರೆ. ಸನ್ಯಾಸತ್ವ ಸ್ವೀಕಾರ ಮಾಡ್ತಾರೆ, ನಮ್ಮಲ್ಲೇ ಪರಮಾತ್ಮ ಇದ್ದಾರೆ ಅಂತ ಹೇಳುತ್ತಾರೆ. ಅನಂತರ ದೊಡ್ಡ ದೊಡ್ಡ ಶ್ರೀಮಂತರು, ಕಡೋ ಕರೋಡ್ಪತಿಗಳು ಹೋಗಿ ಅವರ ಶಿಷ್ಯರಾಗ್ತಾರೆ. ಮತ್ತೆ ಅವ್ರದ್ದು ದೊಡ್ಡ ಸಭೆನೇ ಆಗತ್ತೆ. ಸಭೆ ಆಚರಣೆ ಮಾಡ್ತಾರೆ, ಕೆಟ್ಟ ತಿನ್ನೋದು ಕುಡಿಯೋದು ಎಲ್ಲ ಮಾಡ್ತಾರೆ. ತಮೋ ಪ್ರಧಾನ ಮನುಷ್ಯರಲ್ವಾ. ಹಿಂದೂಗಳು ಮತ್ತೆಯೂ ಕೂಡ ತಮ್ಮ ಧರ್ಮದ ಬಗ್ಗೆನೇ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ತಾವು ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮದವರು, ಆದರೆ ಪತಿತರಾಗಿದ್ದೀರಾ. ಆದ್ದರಿಂದ ತಮ್ಮನ್ನು ತಾವು ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ. ಆ ಧರ್ಮವೇ ಪ್ರಾಯಲೋಪ ಆಗಿದೆ. ಮನುಷ್ಯರು ಎಷ್ಟು ವಿಕಾರಿಗಳು, ಕ್ರಿಮಿನಲ್ ದೃಷ್ಟಿ ಉಳ್ಳವರಾಗಿದ್ದಾರೆ. ಒಬ್ಬ ಮಿನಿಸ್ಟರು ಬಾಬಾರವರ ಬಳಿ ಬಂದಿದ್ದರು. ಅವ್ರು ಹೇಳಿದ್ರು, ನನಗಂತೂ ಕ್ರಿಮಿನಲ್ ದೃಷ್ಟಿ ಇದೆ, ಯಾರನ್ನು ನೋಡಿದ್ರು ವಿಕಾರಿ ದೃಷ್ಟಿ ಬರುತ್ತೆ ಎಂದು. ಈಗ ತಂದೆ ತಿಳಿಸ್ಕೊಡ್ತಾರೆ, ಮಕ್ಕಳೇ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಿರಿ, ನಿರ್ವಿಕಾರಿಗಳಾಗಿರಿ. ಎಲ್ಲಿಯವರೆಗೆ ನಿರ್ವಿಕಾರಿ ದೃಷ್ಟಿ ಬರುವುದಿಲ್ಲ ಅಲ್ಲಿಯವರೆಗೆ ಪತಿತರಾಗಿಯೇ ಇರ್ತೀರಾ ಅಂತಾರೆ ಬಾಬಾ. ಅಂದರೆ ವಿಕಾರಿ ದೃಷ್ಟಿ ಎಲ್ಲಿವರೆಗೂ ಹೋಗೋದಿಲ್ಲ ಅಲ್ಲಿವರೆಗೂ ವಿಕಾರಿಗಳಾಗಿಯೇ ಇರ್ತೀರಾ, ಪತಿತರಾಗಿಯೇ ಇರ್ತೀರಾ. ತಮ್ಮನ್ನು ತಾವು ಸಹೋದರರೆಂದು ತಿಳಿದುಕೊಳ್ಳಿ, ಆಗ ವಿಕಾರಿ ದೃಷ್ಟಿ ಹೊರಟು ಹೋಗುತ್ತದೆ. ನಾವು ಆತ್ಮರು ಸಹೋದರರಾಗಿದ್ದೇವೆ, ಒಬ್ಬ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಆತ್ಮನ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ಇದಕ್ಕೆ ಹೇಳಲಾಗತ್ತೆ ಅಕಾಲ ಸಿಂಹಾಸನ ಎಂದು. ಅಕಾಲ ಆತ್ಮ ಈ ಸಿಂಹಾಸನದಲ್ಲಿ ವಿರಾಜಮಾನ ಆಗಿದೆ. ಇದು ಮಣ್ಣಿನ ಗೊಂಬೆಯಾಗಿದೆ ಈ ಶರೀರ. ಪೂರ್ತಿ ಪಾತ್ರ ಆತ್ಮನಲ್ಲಿ ಸಮಾವೇಶವಾಗಿದೆ. ತಂದೆ ಹೇಳುತ್ತಾರೆ, ನಾನು ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ ತಾವು ಮಕ್ಕಳಿಗೆ ಆಸ್ತಿ ಕೊಡಲು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬಂದಿದ್ದೇವೆ ಆರೋಗ್ಯ, ಐಶ್ವರ್ಯ, ಸಂತೋಷದ ಆಸ್ತಿಯನ್ನು ಪಡೆಯಲು. ಸತ್ಯಯುಗದಲ್ಲಿ ಅಪಾರವಾದ ಧನ ಸಿಗುವುದು. ತಾವು ಇಪ್ಪತ್ತೊಂದು ಮನೆತನಗಳಿಗಾಗಿ ದೇವತೆಗಳಾಗುತ್ತೀರಾ. ವೃದ್ಧಾವಸ್ಥೆ ಇಲ್ಲದೆ ಯಾರೂ ಶರೀರ ಬಿಡುವುದಿಲ್ಲ. ಇಲ್ಲಂತೂ ಕುಳಿತು ಕುಳಿತಿದ್ದಂತೆಯೇ ಅಚಾನಕ್ಕಾಗಿ ಶರೀರ ಬಿಡ್ತಾರೆ. ಸತ್ಯುಗದಲ್ಲಿ ಪೂರ್ತಿ ಆಯುಷ್ಯ ಇರ್ತಾರೆ, ವೃದ್ಧಾವಸ್ಥೆ ಆಗತ್ತೆ, ಸಾಕ್ಷಾತ್ಕಾರ ಆಗತ್ತೆ, ಅನಂತರ ಶರೀರ ಬಿಡ್ತಾರೆ. ಇಲ್ಲಿ ಕುಳಿತು ಕುಳಿತುಕೊಂಡಿದ್ದಂತೆಯೇ ಅಚಾನಕ್ಕಾಗಿ ಶರೀರ ಬಿಡ್ತಾರೆ. ಗರ್ಭದ ಒಳಗಡೆನೆ ಮಗು ಶರೀರ ಬಿಟ್ಟಿರುತ್ತೆ, ಸತ್ತು ಹೋಗಿರತ್ತೆ. ಅಲ್ಲಂತೂ ದುಃಖದ ಹೆಸರೇ ಇರಲ್ಲ ಸತ್ಯಯುಗದಲ್ಲಿ. ಅದಕ್ಕೆ ಹೇಳಲಾಗತ್ತೆ ಸುಖಧಾಮ, ರಾಮರಾಜ್ಯ.
ಇದಾಗಿದೆ ದುಃಖಧಾಮ, ರಾವಣ ರಾಜ್ಯ. ಸತ್ಯಯುಗದಲ್ಲಿ ರಾವಣ ಇರುವುದಿಲ್ಲ ಅಂದಾಗ ಇದು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಬುದ್ಧಿಯಲ್ಲಿ ತಮಗೆ ನೆನಪಿರಬೇಕು. ಬಹಳ ಖುಷಿ ಇರತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಹೊಸ ವಿಶ್ವ ಅಂದರೆ ಅರ್ಥ ಸತ್ಯಯುಗದ ಮಾಲೀಕರಾಗುವವರಿದ್ದೇವೆ. ಗೀತೆಯಲ್ಲಿಯೂ ಭಗವಾನು ವಾಚ ಇದೆ ಅಲ್ವಾ? ಏ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ನಿಮ್ಮ ಸತ್ಯ ಸತ್ಯ ಕುದ ದೋಸ್ತು ನಾನಾಗಿದ್ದೇನೆ ಅಂತ ತಂದೆ ಹೇಳುತ್ತಾರೆ. ಅಲ್ಲಾಹ ಅವಲದ್ದಿನ ನಾಟಕವಿದೆ, ಆತಮ್ ತಾಯಿಯ ನಾಟಕವಿದೆ, ಎಲ್ಲ ಈ ಸಮಯದ್ದಾಗಿದೆ. ಈಗ ಮನುಷ್ಯರು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ, ಜನಸಂಖ್ಯೆ ಕಡಿಮೆ ಆಗಬೇಕು ಅಂತ ಹೇಳಿ. ಬೇಹದ್ದಿನ ತಂದೆ ಎಷ್ಟು ಕಡಿಮೆ ಮಾಡಿಬಿಡುತ್ತಾರೆ. ಪೂರ್ತಿ ವಿಶ್ವದಲ್ಲಿ ಸತ್ಯಯುಗದಲ್ಲಿ ಒಂಬತ್ತು ಲಕ್ಷ ಜನಸಂಖ್ಯೆ ಅಷ್ಟೇ ಇರ್ತಾರೆ. ಬಾಕಿ ಇಷ್ಟು ಕೋಟ್ಯಾಂತರ ಮನುಷ್ಯರು ಇರುವುದಿಲ್ಲ. ಎಲ್ಲರೂ ಮುಕ್ತಿಧಾಮ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಇದಂತೂ ರಕ್ಷಣೆಯ ಕಾರ್ಯ, ಬಹಳ ಹಾರ್ಡ್ ವರ್ಕ್ ಆಗಿದೆ ಅಲ್ವಾ? ರಕ್ಷಣೆಯ ಮಾತಾಗಿದೆ ಅಲ್ವಾ? ದೇವಿ ದೇವತಾ ಧರ್ಮದ ಫೌಂಡೇಶನ್ ಹಾಕಿ ಬಾಕಿ ಎಲ್ಲ ವಿನಾಶ ಮಾಡಿಸುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಕೂರಿಸಿಕೊಳ್ಳಬೇಕು. ಇದಾಗಿದೆ ಸ್ವದರ್ಶನ ಚಕ್ರ. ಬಾಕಿ ಚಕ್ರದಿಂದ ಯಾರ ಕೊರಳನ್ನ ಕತ್ತನ್ನ ಕತ್ತರಿಸುವುದಿಲ್ಲ. ಶಾಸ್ತ್ರಗಳಲ್ಲಿ ಶ್ರೀಕೃಷ್ಣನಿಗೆ ಹಿಂಸೆಯ ಮಾತುಗಳನ್ನು ಹೇಳಿದ್ದಾರೆ. ಎಲ್ಲರನ್ನ ಸ್ವದರ್ಶನ ಚಕ್ರದಿಂದ ಸಾಯಿಸಿದರು, ಕೊಂದರು ಎಂದು. ಇದು ನಿಂದನೆ ಆಯಿತು ಅಲ್ವಾ? ಎಷ್ಟು ಹಿಂಸಕ ಮಾಡಿದ್ದಾರೆ. ತಾವು ಡಬಲ್ ಅಹಿಂಸಕರಾಗಿದ್ದೀರಾ. ಕಾಮ ಕಟಾರಿಯನ್ನ ನಡೆಸುವುದು ಕೂಡ ಹಿಂಸೆಯಾಗಿದೆ. ದೇವತೆಗಳಿಗೆ ಪವಿತ್ರರೆಂದು ಹೇಳಲಾಗುವುದು. ಯೋಗ ಬಲದಿಂದ ವಿಶ್ವಕ್ಕೆ ಮಾಲೀಕರಾಗಬಹುದು ಅಂದಾಗ ಯೋಗ ಬಲದಿಂದ ಮಕ್ಕಳ ಜನ್ಮವಾಗುವುದಿಲ್ಲವೇ? ಸಾಕ್ಷಾತ್ಕಾರ ಆಗತ್ತೆ, ಈಗ ಮಗು ಜನ್ಮ ಪಡೆದುಕೊಳ್ಳುತ್ತೆ ಎಂದು. ಬಾಬರವರಂತೂ ತಿಳ್ಕೊಳ್ತಾರೆ, ಈಗ ಈ ಹಳೆಯ ಶರೀರ ಬಿಡುತ್ತೀರಾ, ನಂತರ ಗೋಲ್ಡನ್ ಸ್ಪೂನ್ ನಿಮ್ಮ ಬಾಯಿಯಲ್ಲಿ ಇರುವುದು ಸತ್ಯಯುಗದಲ್ಲಿ. ತಾವು ಸಹ ತಿಳ್ಕೊಳ್ತೀರಾ, ನಾವು ಅಮರ ಲೋಕದಲ್ಲಿ ಜನ್ಮವನ್ನ ಪಡೆದರೆ ಚಿನ್ನದ ಸ್ಪೂನು ನಮ್ಮ ಬಾಯಲ್ಲಿರತ್ತೆ ಅಂದರೆ ಅಷ್ಟು ಸಿರಿವಂತಿಕೆ ಇರತ್ತೆ. ಬಡವರು ಪ್ರಜೆಗಳು ಇರಬೇಕು ಅಲ್ವಾ? ಅಂದರೆ ಅಲ್ಲೇನು ಕೊರತೆ ಇರೋದಿಲ್ಲ, ಪದವಿಗಳಲ್ಲಿ ವ್ಯತ್ಯಾಸ ಇರತ್ತೆ, ದುಃಖದ ಮಾತೇ ಇರುವುದಿಲ್ಲ. ಪ್ರಜೆಗಳ ಬಳಿ ಅಷ್ಟೊಂದು ಧನ ಮಾಲ್ ದೌಲತ್ತೆಲ್ಲ ಇರುವುದಿಲ್ಲ. ಬಾಕಿ ಹಾ ಸುಖ ಇರುತ್ತೆ, ಆಯುಷ್ಯ ಜಾಸ್ತಿ ಇರುತ್ತೆ. ರಾಜ ರಾಣಿ ಶ್ರೀಮಂತ ಪ್ರಜೆಗಳು ಎಲ್ಲರೂ ಬೇಕು ಅಲ್ವಾ?
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯ ನೆನಪಿನ ಜೊತೆ ಜೊತೆಗೆ ಖುಷಿಯಲ್ಲಿ ಇರಲು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ನೆನಪು ಮಾಡಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು. ಭಗವಂತನನ್ನ ತನ್ನ ಸತ್ಯ ಸ್ನೇಹಿತನನ್ನಾಗಿ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಡಬಲ್ ಅಹಿಂಸಕರಾಗಲು ವಿಕಾರಿ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಂಡು ನಿರ್ವಿಕಾರಿ ದೃಷ್ಟಿ ರೂಪಿಸಿಕೊಳ್ಳಬೇಕು. ನಾವು ಆತ್ಮರು ಸಹೋದರರಾಗಿದ್ದೇವೆ, ಈ ಅಭ್ಯಾಸ ಮಾಡಬೇಕು. ವರದಾನ, ಸರ್ವಶಕ್ತಿವಂತ ತಂದೆಯನ್ನು ಕಂಬೈನ್ಡ್ ರೂಪದಲ್ಲಿ ಜೊತೆ ಇಟ್ಟುಕೊಳ್ಳುವಂತಹ ಸಫಲತಾ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳ ಜೊತೆ ಸರ್ವಶಕ್ತಿವಂತ ತಂದೆ ಕಂಬೈನ್ಡ್ ಆಗಿರುತ್ತಾರೆ ಅವರಿಗೆ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿರುವುದು. ಮತ್ತು ಎಲ್ಲಿ ಸರ್ವಶಕ್ತಿಗಳಿರುತ್ತೆ ಅಲ್ಲಿ ಸಫಲತೆ ಆಗದಿರುವುದು ಅಸಂಭವ. ಒಂದು ವೇಳೆ ಸದಾ ತಂದೆಯ ಜೊತೆ ಕಂಬೈನ್ಡ್ ಆಗಿರುವುದರಲ್ಲಿ ಕಡಿಮೆ ಇತ್ತೆಂದರೆ ಸಫಲತೆಯು ಕಡಿಮೆ ಸಿಗುವುದು. ಸದಾ ಜೊತೆ ನಿಭಾಯಿಸುವಂತಹ ಅವಿನಾಶಿ ಸಾಥಿಯನ್ನ ಕಂಬೈನ್ಡ್ ಆಗಿ ಇಟ್ಟುಕೊಳ್ಳಿ. ಅವಿನಾಶಿ ಜೊತೆಗಾರ ಶಿವ ತಂದೆಯನ್ನ ಜೊತೆಯಲ್ಲಿಟ್ಟುಕೊಳ್ಳಿ. ಆಗ ಸಫಲತೆ ಜನ್ಮಸಿದ್ಧ ಅಧಿಕಾರವಾಗುವುದು. ಏಕೆಂದರೆ ಸಫಲತೆ ಮಾಸ್ಟರ್ ಸರ್ವಶಕ್ತಿವಂತನ ಮುಂದೆ ಹಿಂದೆ ಸುತ್ತುತ್ತಿರುತ್ತದೆ. ಸ್ಲೋಗನ್, ಯಾರು ವಿಕಾರಗಳೆಂಬ ಕೆಟ್ಟದ್ದನ್ನು ಟಚ್ಚು ಮಾಡುವುದಿಲ್ಲ, ಮುಟ್ಟುವುದೂ ಇಲ್ಲ, ಅವರೇ ಸತ್ಯ ವೈಷ್ಣವರು. ಓಂ ಶಾಂತಿ.